ಹೆಸ್ಕಾಂ ವಿದ್ಯುತ್ ಗ್ರಾಹಕರ ಸಲಹಾ ಸಮಿತಿ ನೂತನ ನಾಮನಿರ್ದೇಶಿತ ಸದಸ್ಯರಿಂದ ಶಾಸಕರಾದ ಸಾಹುಕಾರ್ ಶ್ರೀ ರಮೇಶ್ ಜಾರಕಿಹೊಳಿ ಅವರಿಗೆ ಸತ್ಕಾರ. ಹೆಸ್ಕಾಂ ಇಲಾಖೆ gokak ಉಪವಿಭಾಗದ ವ್ಯಾಪ್ತಿಯಲ್ಲಿ ಏಳು ವಿವಿಧ ವಿಭಾಗಗಳಿಗೆ gokak ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ರಮೇಶ್ ಜಾರಕಿಹೊಳಿ ಅವರ ಅಧ್ಯಕ್ಷತೆಯಲ್ಲಿ ರಚಿಸಿದ ವಿದ್ಯುತ್ ಗ್ರಾಹಕರ ಸಲಹಾ ಸಮಿತಿಗೆ ನೂತನವಾಗಿ ನೇಮಕರಾದ ಸದಸ್ಯರಿಗೆ ಇಂದು ಸಾಹುಕಾರ್ ಗೃಹ ಕಚೇರಿ ಆವರಣದಲ್ಲಿ ಜರುಗಿದ ಸಮಾರಂಭದಲ್ಲಿ ನಾಮನಿರ್ದೇಶನಗೊಂಡ ನೂತನ ಸದಸ್ಯರಿಗೆ ಸತ್ಕರಿಸಲಾಗಿತ್ತು. ಹಾಗೂ ನೂತನವಾಗಿ ನಾಮನಿರ್ದೇಶಿಸಿದ ಸರ್ವ ಸದಸ್ಯರು ಶಾಸಕರಾದ ಶ್ರೀ ರಮೇಶ್ ಜಾರಕಿಹೊಳಿ ಅವರಿಗೆ ಸತ್ಕರಿಸಿ ಕೃತಜ್ಞತೆ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಭೀಮನಗೌಡ ಪೊಲೀಸ್ ಗೌಡರ್, ಟಿಆರ್ ಕಾಗಲ್, ಮಡ್ಯಪ್ಪ ತೋಳಿನವರ್, ಹೆಸ್ಕಾಂ ಎಇಇ ಎಸ್ಪಿ ವರಾಳೆ, ಎಲ್ಎಸ್ ಜೋಗಿ, ವೆಂಕಟೇಶ್ ಇರಡ್ಡಿ ಸೇರಿದಂತೆ ನಾಮನಿರ್ದೇಶಿತ ಸರ್ವ ಸದಸ್ಯರು, ಜನಪ್ರತಿನಿಧಿಗಳು, ಮುಖಂಡರು ಉಪಸ್ಥಿತರಿದ್ದರು.